ತುಂಬಾ ಖುಷಿ ಓದಿ ಸಲ ಆಕ್ ಮಾಡೋದಕ್ಕೆ ಮಾಡಿದ್ದೀವಿ ಆಕ್ಟ್ ಮಾಡ್ಬೇಕು ಅಂತ ನನ್ ತುಂಬಾ ಆಸೆ ಇತ್ತು ಓದಿದ್ದು ದೊಡ್ಡ ಮನೆ ದೊಡ್ಡ ಮನೆ గుడియాగిల దాగింతంత విరేయ్ భురో సినిమాలో సత్కారం మార్దు నేను చాలా సంతోషం ఎండ్ థాంక్యూ సర్ I prefer to act different roles. आयेस्ट ना पात्र पात्र

ನೀವು ನಮ್ಮ ಸಿನಿಮಾದ ಭಾರತ ಬಿಗ್ ಬಾಸ್ ಕೂಡ ಮೇಲೆ ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ಮ ಜೊತೆಗೆ ಹಾಗೆ ಗೆಲ್ಬೇಕು ಅಂತ ನಮ್ಮ ಸಿನಿಮಾ ನಡೆದ ಪರವಾಗಿ ಚೋರ್ವದ ಚುಪ್ಪಾಳೆಯಿಂದ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ನಿರ್ಮಾಪಕರ ಆಪ್ತರು ಶ್ರೀ రమదావస్తు వేదికే వీరవన కొట్టు యాక్కు